ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಇದನ್ನೆಲ್ಲ ಮಾಡಿರೋದು ಶ್ರೇಷ್ಠ ಅನ್ನೋ ಸತ್ಯ ಗೊತ್ತಾಗೋದ್ರ ಮುಖಾಂತರ ಇಲ್ಲಿ ಶ್ರೇಷ್ಠ ಮದುವೆ ನಡೀತದೆ. ಓ ಮೈ ಗಾಡ್, ಮದುವೆ ದಿನ ಭಾಗ್ಯ ಎಂಟ್ರಿ ಕೊಟ್ರ ಹಾಗಾದರೆ ಏನಾಗ್ತದೆ ಈ ಕಡೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಮತ್ತು ಪೂಜಾ ಇದನ್ನು ಯಾರು ಮಾಡಿದ್ದು ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ಸೋರ್ಸ್ ವಿಡಿಯೋ ಯಾವುದು, ಯಾರು ಅಪ್ಲೋಡ್ ಮಾಡಿದ್ದು ಅನ್ನೋದನ್ನು ತಿಳ್ಕೊಂಡಿದ್ದಾರೆ. ಜೊತೆಗೆ ಈ ಕಡೆ ಕುಸುಮ ಅವ್ರಿಗೆ ಕೂಡ ಒಬ್ರಲ್ಲ ಒಬ್ರು ಕಾಲ್ ಮಾಡ್ತಾನೆ ಇದ್ದಾರೆ. ಏನು ಈ ವಿಷಯ, ಏನು ಸತ್ಯನ ಸುಳ್ಳ ಅಂತ ಎಲ್ಲರಿಗೂ ಕೂಡ ಉತ್ತರ ಕೊಟ್ಟು ಕೊಟ್ಟು ಕುಸುಮ ಆಂಟಿಗೆ ಸಾಕಾಗ್ಬಿಟ್ಟಿದೆ. ನಿಮ್ಗೆ ಗೊತ್ತಿಲ್ವಾ ನಮ್ಮ ಭಾಗ್ಯ ಎಂಥವಳು ಅಂತ, ನಮ್ಮ ಭಾಗ್ಯ ಎಂಥ ಕೆಲಸ ಮಾಡ್ತಾಳ, ಅದರಲ್ಲೂ ನಮ್ಮ ತಾಂಡವನ ಚಿಕ್ಕದ್ರಿಂದ ನೋಡ್ಕೊಂಡು ಬಂದಿದ್ಯಾ, ನಮ್ಮ ಮಗನ ಬಗ್ಗೆ ಹೇಗೆ ನೀನು ಈ ರೀತಿ ಅಂದ್ಕೊಂಡೆ, ಆ ರೀತಿ ಎಲ್ಲ ಕೂಡ ಸುಳ್ಳು, ಅದೇನೂ ಕೂಡ ಇಲ್ಲ, ಎಲ್ಲ ಕೂಡ ಸುಳ್ಳು, ಆ ಥರ ಏನೂ ಕೂಡ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸಾಕು ಸಾಕಾಗೋಯ್ತು ಎಲ್ರಿಗೂ ಕೂಡ ಉತ್ತರ ಕೊಡೋಷ್ಟರಲ್ಲಿ. ಪದೇ ಪದೇ ಫೋನ್ ಬರ್ತದೆ ಅಂತ ಹೇಳಿ ಕುಸುಮ ಆಂಟಿ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಮತ್ತು ಪೂಜಾ ಅತ್ತೆ ಹೋಗಿ ಬರ್ತೀವಿ ಅಂತ ಹೇಳ್ತಿದ್ರೆ ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳಿದಾಗ ಅದೇ ಅತ್ತೆ ಈ ರೀತಿ ವಿಡಿಯೋ ಅಪ್ಲೋಡ್ ಮಾಡಿದಾರಲ್ವ, ಅದು ಯಾರು ಅನ್ನೋ ವಿಷಯ ಗೊತ್ತಾಗಿದೆ. ಮೇಘ ಅಂತಕ್ಕಂಥವ್ರು ಈ ವಿಡಿಯೋನ ಅಪ್ಲೋಡ್ ಮಾಡಿರೋದು ಅಂದಾಗ ಹೌದಾ, ಅವ್ರಿಗೆ ಯಾರು ಈ ವಿಡಿಯೋನ ಹಾಕ್ಸಿದ್ದು ಅಂತ ಗೊತ್ತಾಗತ್ತಾ ಅವ್ರನ್ನ ಕೇಳಿದ್ರೆ ಅಂದಾಗ ಹೌದು, ಅವ್ರ ಮುಖಾಂತರ ಯಾರು ವಿಡಿಯೋನ ಅಪ್ಲೋಡ್ ಮಾಡೋಕೆ ಹೇಳಿದ್ದು, ದುಡ್ಡುಗೋಸ್ಕರ ಮಾಡಿರೋದಾ ಏನು ಎಲ್ಲ ವಿಷಯ ಕೂಡ ಗೊತ್ತಾಗುತ್ತೆ, ಅದಕ್ಕೋಸ್ಕರ ಅವ್ರನ್ನ ಭೇಟಿ ಮಾಡಲಿಕ್ಕೆ ಹೋಗ್ತಿದ್ದೀವಿ ಅಂತ ಪೂಜಾ ಮತ್ತು ಭಾಗ್ಯ ಹೇಳ್ತಾರೆ. ಖಂಡಿತ ಹೋಗಿ ಬನ್ನಿ, ನಮ್ಮನೆ ಮರ್ಯಾದೆನ ಬೀದಿಗೆ ತಳ್ಳಿರೋ ಅವ್ರನ್ನ ಯಾವುದೇ ಕಾರಣಕ್ಕೂ ಬಿಡಬೇಡಿ ಅಂತಾರೆ. ಖಂಡಿತ ನಮ್ಮ ಮರ್ಯಾದೆನ ಬೀದಿಗೆ ತಂದು ನಮ್ಮನ್ನ ತಲೆ ತಗ್ಸು ಹಾಗೆ ಮಾಡಿರೋ ಅವ್ರು ಯಾರು ಅಂತ ಗೊತ್ತಾದರೆ ಖಂಡಿತ ಅವ್ರನ್ನ ಬಿಡೋದಿಲ್ಲ ಅಂತ ಭಾಗ್ಯ ಕೂಡ ಹೇಳ್ತಿದ್ದಾರೆ. ನಂತರ ಆ ಕಡೆ ಶ್ರೇಷ್ಠ ಮನೆಗೆ ಅವರ ಅಪ್ಪ ಅಮ್ಮ ಎಂಟ್ರಿ ಕೊಟ್ಟಿದ್ದಾರೆ. ಓ ಮೈ ಗಾಡ್, ಅಪ್ಪ ಅಮ್ಮ ನೋಡ್ತಿದ್ದಾಗೆ ನೀವು ಯಾಕೆ ಬಂದ್ರಿ ಅಂತಿದ್ರೆ ಏನು ಮಾತಾಡ್ತಿದ್ಯಾ, ಅಪ್ಪ ಅಮ್ಮ ಬಂದರೆ ಖುಷಿಯಾಗಿರ್ಬೇಕು, ಅದನ್ನ ಬಿಟ್ಟು ಯಾಕೆ ಬಂದಿದ್ಯಾ ಅಂತ ಕೇಳ್ತಿದ್ದಾರಲ್ಲ ಅಂತ ಹೇಳ್ತಿದ್ದಾರೆ ಅವರ ತಂದೆ ತಾಯಿ. ಜೊತೆಗೆ ಸುಂದ್ರಿ ಅವ್ರನ್ನ ನೋಡಿ ಬೇಜಾರಾಗತ್ತೆ, ಇದೇನಪ್ಪ ಅಷ್ಟು ಹೇಳಿದ್ರು ಕೂಡ ಇನ್ನೂ ಈ ಮನೇಲೇ ಇದ್ದಾರೆ ಅಂತ. ಅದಕ್ಕೆ ಸುಂದ್ರಿ ಅವ್ರನ್ನ ಕೇಳಬೇಕಾ, ನನ್ನ ಮಗ ಬೇಕಾದರೆ ನನ್ನ ಬಿಟ್ಟಿದ್ದು ಬಿಡ್ತಾನೆ, ಆದರೆ ನನ್ನ ಸೊಸೆಗೆ ಮುದುಗಂತೂ ನನ್ನ ಜೊತೆಲೇ ಇರಬೇಕು ಅನ್ನೋ ಆಸೆ ಅಂತ ಹೆವಿ ಬಿಲ್ಡಪ್ನ ತಗೋತಾರೆ. ನಂತರ ನಾವಿಲ್ಲಿಗೆ ಬಂದಿರೋದು ಇವತ್ತು ನಿಂದು ಮದುವೆ, ದೋಷ ನಿವಾರಣೆ ಮಾಡಬೇಕಾಗಿದೆ ಅಂತ ಹೇಳಿದಾಗ ನಾನು ಅವತ್ತೇ ಹೇಳಿದೆ ಅಲ್ವಾ, ಯಾವ ದೋಷ ನಿವಾರಣೆ ಏನೂ ಕೂಡ ಬೇಡ, ನಾನು ಯಾವುದೇ ಕಾರಣಕ್ಕೂ ಕೂಡ ಯಾವ ದೋಷ ನಿವಾರಣೆ ಕೂಡ ಮಾಡ್ಕೊಳ್ಳೋದಿಲ್ಲ ಅಂತ. ಆದರೂ ಕೂಡ ಯಾಕೆ ಇಷ್ಟೊಂದು ಹಠಕ್ಕೆ ಬಿದ್ದಿದ್ದೀರಾ ಅಂತ ಶ್ರೇಷ್ಠ ಕೇಳ್ತಿದ್ರೆ, ನೋಡು ಶ್ರೇಷ್ಠ, ನೀನು ಹೇಳ್ದಾಗೆ ನಾವು ಕೂಡ ನಿನ್ನ ಮದುವೆಗೆ ಒಪ್ಕೊಂಡಿದ್ದೀವಿ, ಆದರೆ ಇವಾಗ ದೋಷ ನಿವಾರಣೆ ಆಗಬೇಕು ಅಂದರೆ ನೀನು ಬಾಳೆ ಮರದ ಜೊತೆ ಮದುವೆ ಆಗಲೇಬೇಕು, ಬಾಳೆ ಗಿಡದ ಜೊತೆ ಮದುವೆ ಆಗದೆ ಈ ದೋಷ ನಿವಾರಣೆ ಆಗೋದಿಲ್ಲ. ಈಗ ನಿನ್ನ ಮಾತನ್ನೆಲ್ಲ ಕೇಳುವುದಿಲ್ಲ, ನೀನು ಹೇಳ್ದಂಗೆ ಮದುವೆಗೆ ಒಪ್ಕೊಂಡಿದ್ವಿ ಅಂದಮೇಲೆ ನೀನು ಕೂಡ ಇದಕ್ಕೆ ಒಪ್ಕೊಳ್ಳೇಬೇಕು ಅಂತ ಹಠಕ್ಕೆ ಬೀಳ್ತಾರೆ ಈ ಕಡೆ ಅಪ್ಪ ಅಮ್ಮ ಕೂಡ. ಸರಿ, ಇನ್ನೇನು ಮಾಡೋದು, ನಾನು ಹಣೆ ಬರ ಕರ್ಮ ಅಂತ ಹೇಳಿ ಇಲ್ಲಿ ಶ್ರೇಷ್ಠ ಕೂಡ ರೆಡಿ ಆಗೋಕೆ ಹೋಗಿದ್ದಾರೆ. ನಂತರ ಇಲ್ಲಿ ಪೂಜಾ ಮತ್ತು ಭಾಗ್ಯ ದಾರಿಲಿ ಬರಬೇಕಿದ್ರೆ ಈ ಕಡೆ ಮೇಘ ಕಾಲ್ ಮಾ ಮೆಸೇಜ್ ಮಾಡ್ತಾಳಕ್ಕ, ಲೊಕೇಶನಲ್ಲಿ ಇದ್ದೀವಿ ಅಂತ ಅಂದಾಗ ಹೌದಾ ಸರಿ ಆಯಿತು ಹೋಗೋಣ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅವಳನ್ನ ಅವಳೇ ಹಳ್ಳ ತೋಡ್ಕೊತಿದ್ದಾಳೆ ನೋಡು, ಬಿ ಏಟ್ ಬೀಳಿಸ್ಕೋಬೇಕು ಅಂತ ಬಾ ಪೂಜಾ ಹೇಳ್ತಿದ್ದಾರೆ.
ಇದರ ನಡುವೆ ಹಿತ ಕಾಲ್ ಮಾಡ್ತಾರೆ, ಏನಾಯಿತು, ಏನು, ಯಾರು ಅಂತ ಗೊತ್ತಾಯ್ತಾ ಅಂತ. ಇಲ್ಲ, ಅವ್ರು ಯಾರು ಅನ್ನೋದನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ ಹಿತ ಅವ್ರೆ, ನಮಗೆ ಈ ರೀತಿ ಮಾಡಿದ ಯಾರು ಅಂತ ಗೊತ್ತಾದರೆ ಖಂಡಿತ ಅವರನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂದಾಗ ನಾನು ಕೂಡ ಜಾಯಿನ್ ಆಗ್ಲಾ ಅಂತ ಕೇಳ್ತಾರೆ ಹಿತ ಕೂಡ. ಅಯ್ಯೋ ಅದಕ್ಕೇನಂತೆ ಬನ್ನಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಇಲ್ಲಿ ಲೊಕೇಶನ್ ಕಳಿಸು ಅಂತ ಹೇಳಿ ಪೂಜಾಗೆ ಹೇಳ್ತಾರೆ ಹಿತಾಗೆ ಲೊಕೇಶನ್ ಕಳಿಸು ಅಂತ. ನಂತರ ಹಿತ ಕೂಡ ಲೊಕೇಶನ್ ಹಿತಾಗೆ ಲೊಕೇಶನ್ ಕಳಿಸಿದಾಳೆ ಪೂಜಾ. ನಂತರ ಆ ಒಂದು ಜಾಗಕ್ಕೆ ಬಂದೇ ಬಿಡ್ತಾರೆ. ಅಲ್ಲಿಗೆ ಹಿತ ಕೂಡ ಬರ್ತಾರೆ. ಅಕ್ಕ ಇದೇ ಜಾಗದಲ್ಲಿ ಅವಳು ಇರೋದು, ಇದೇ ಲೊಕೇಶನ್ನ ಅವಳು ಕಳಿಸಿದ್ದು ಭೇಟಿ ಮಾಡಲಿಕ್ಕೆ ಅಂತ ಹೇಳಿದಾಗ ಸರಿ ಆಯಿತು, ನಮ್ಮ ಮರ್ಯಾದೆನ ಬೀದಿಗೆ ತಂದು ಇಷ್ಟೆಲ್ಲ ಮಾಡಿ ಯಾವುದೋ ದುಡ್ಡುಗೋಸ್ಕರ ಈ ರೀತಿ ಮತ್ತೊಬ್ಬರ ಮರ್ಯಾದೆನ ತೆಗೆಯೋ ಇವರನ್ನಂತೂ ಖಂಡಿತ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಅದಕ್ಕೆ ಇಲ್ಲಿ ಪೂಜಾ, ಅಕ್ಕ ನೀನು ಬರಬೇಡ, ನೀನು ಬಂದರೆ ಎಡ್ಬಿಟ್ಟಾಗ್ಬಿಡತ್ತೆ, ವಿಡಿಯೋ ಗೊತ್ತಾಗ್ಬಿಡತ್ತೆ, ವಿಡಿಯೋದಲ್ಲಿ ನಿನ್ನ ನೋಡಿರ್ತಾರೆ ಅವರು, ಹಾಗಾಗಿ ನಾವೇ ಹೋಗಿ ಬರ್ತೀವಿ, ನೀನು ಇಲ್ಲೇ ಇರು, ಆಮೇಲೆ ನಾನು ನಿನ್ನನ್ನು ಕರೀತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳ್ತಾರೆ ಭಾಗ್ಯ. ನಂತರ ದುಡ್ಡುಗೋಸ್ಕರ ಏನೆಲ್ಲ ಮಾಡ್ತೀರಾ, ಮತ್ತೊಬ್ಬರು ಮರ್ಯಾದೆನ ಬೀದಿಗೆ ತರ್ತೀರಾ ನೀವು ದುಡ್ಡುಗೋಸ್ಕರ, ಎಂಥ ಜನ ಇರ್ಬೋದು, ಜಸ್ಟ್ ಪ್ರಮೋಷನ್ ಲೈಕ್ಸು ದುಡ್ಡುಗೋಸ್ಕರ ಮತ್ತೊಬ್ಬರು ಮರ್ಯಾದೆ ಜೊತೆ ಹೇಗೆ ಆಟ ಆಡ್ತೀರಾ, ಮತ್ತೊಬ್ಬರು ಲೈಫ್ ಜೊತೆ ಹೇಗೆ ಆಟ ಆಡ್ತೀರಾ ನೀವು, ನಿಮಗೆಲ್ಲ ಖಂಡಿತ ಸುಮ್ಮನೆ ಬಿಡುವುದಿಲ್ಲ, ಪಾಠ ಕಲಿಸ್ಲೇಬೇಕು ಅಂತ ಭಾಗ್ಯ ಅನ್ಕೋತಾರೆ. ನಂತರ ಇಲ್ಲಿ ಪೂಜಾ ಹಿತ ಜೊತೆ ಆ ಒಂದು ರೆಸ್ಟೋರೆಂಟ್ಗೆ ಹೋಗ್ತಾರೆ. ಹಾಯ್, ನೀವು ಫೋಟೋನಲ್ಲಿ ಹೇಗೆ ಕಾಣಿಸ್ತಿದ್ರು ಫೋಟೋದಲ್ಲಿ ಹಾಗೆ ರಿಯಲಿ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಮೇಘ ಹೇಳ್ತಿದ್ದಾರೆ. ನಂತರ ಇದು ನನ್ನ ಫ್ರೆಂಡ್ ಹಿತಾ ಅಂತ ಪರಿಚಯ ಮಾಡಿಕೊಡ್ತಾರೆ ಪೂಜಾ. ಅದು ನಾವು ಸಲೂನ ಓಪನ್ ಮಾಡಬೇಕಿತ್ತು, ಅಟ್ ಎ ಟೈಮ್ ಎರಡು ಕಡೆ ಸೆಂಟ್ರಲ್ಲಿ ಓಪನ್ ಮಾಡ್ತಿದ್ದೀವಿ, ಅದಕ್ಕೋಸ್ಕರ ಪ್ರಮೋಷನ್ ಮಾಡಿಕೊಡ್ಬೇಕಿತ್ತು ಅಂದಾಗ ಖಂಡಿತ ಪ್ರಮೋಷನ್ ಮಾಡೋಣ ಅದಕ್ಕೇನಂತೆ ಅಂತ ಹೇಳ್ತಾರೆ. ಕಾಸ್ಟ್ ಹೇಗೆ ಅಂದಾಗ ವೇರಿ ಆಗ್ತಾ ಇರುತ್ತೆ ಅದಾದ್ರ ಮೇಲೆ ಅಂದಾಗ ಈ ಕಡೆ ಏನೇನು ಫುಡ್ ಬೇಕು ಅಂತ ಹೇಳಿ ಎಲ್ಲ ಕೂಡ ಆರ್ಡರ್ ಮಾಡ್ತಾರೆ. ನಂತರ ಆ ಕಡೆ ಶ್ರೇಷ್ಠ ರೆಡಿ ಆಗಿದ್ರೆ ಅಮ್ಮ ಬಂದಿದ್ದೆ, ಏನಿದು ಹೀಗೆ ರೆಡಿ ಆಗಿದೆಯಾ ಅಂದಾಗ ಏನು ರೆಡಿ ಆಗಬೇಕು ಅಂದ್ರೆ ಸಾಕಲ್ವಾ, ಇದಕ್ಕೆ ಇನ್ನೆಷ್ಟು ರೆಡಿ ಆಗಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ಏನಿಲ್ಲ, ಮದುವೆಗೆ ಹೆಣ್ಮಗಳು ರೆಡಿ ಆದಾಗಲೇ ನೀನು ಇದಕ್ಕೂ ಕೂಡ ರೆಡಿ ಆಗಬೇಕು ಅಂತ ಅಮ್ಮ ಹೇಳಿ ನಾನೇ ರೆಡಿ ಮಾಡ್ತೀನಿ ಅಂತ ಇನ್ನೂ ಕೂಡ ತುಂಬ ಚೆನ್ನಾಗಿ ಇನ್ನೊಂದಷ್ಟು ಒಡವೆಗಳನ್ನ ಹಾಕಿ ರೆಡಿ ಮಾಡ್ತಾರೆ. ಅಪ್ಪ ಬಂದಿದ್ದೆ ತನ್ನ ಮಗಳನ್ನ ಮದುಮಗಳಾಗಿ ನೋಡಿ ದೃಷ್ಟಿ ತೆಗಿತಿದ್ದಾರೆ, ಮಗಳನ್ನ ನೋಡಿ ಖುಷಿ ಆಗ್ತದೆ. ನಂತರ ಸುಂದ್ರಿಯವ್ರು ಬಂದಿದ್ದಂತೂ ಓಹೋ ನನ್ನ ಮುದ್ದು ಚಿನ್ಮಿನಿ ಸೊಸೆ ಎಷ್ಟು ಮುದ್ದಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ಈ ಕಡೆ ಓವರ್ ಬಿಲ್ಡಪ್ ತೋರಿಸ್ತಾರೆ. ನಂತರ ಎಲ್ಲರೂ ಕೂಡ ಬಾಳೆ ಗಿಡದ ಜೊತೆ ಮದುವೆ ಮಾಡೋಕೆ ಶ್ರೇಷ್ಠನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ತದನಂತರ ಈ ಕಡೆ ಆ ಹಿತ ಅವರು ನಿಮ್ ಸುಮ್ಮನೆ ಮಾತು ಕೇಳ್ತೀನಿ, ಭಾಗ್ಯ ವಿಷಯ ನಿಮಗೆ ಗೊತ್ತಾಯ್ತು ಹಾಗೆ ಹೀಗೆ ಅಂತ, ಭಾಗ್ಯ ವಿಷಯಕ್ಕೆ ಎಷ್ಟು ದುಡ್ಡು ತಗೊಂಡ್ರಿ ಅಂತ ಎಲ್ಲ ಕೇಳ್ತಾರೆ. ಈ ಕಡೆ ಕೋಪ ಬಂದ್ಬಿಡುತ್ತೆ ಮೇಘಾಗ, ನಿಮ್ದಷ್ಟೇ ಮಾತಾಡಿ, ಬೇರೆ ವಿಷಯ ನಿಮ್ಗೆ ಆತಕ್ಕೆ ಅಂತ ಹೇಳಿದ ತಕ್ಷಣ ಹಾಗಲ್ಲ, ಸುಮ್ಮನೆ ಕ್ಯೂರಿಯಾಸಿಟಿ ಕೇಳಿದೆ, ಬಿಟ್ಬಿಡಿ ಅದನ್ನ ಅಂತ ಹೇಳ್ತಾರೆ. ತದನಂತರ ಹಾಗೆ ಫುಡ್ ಬರುತ್ತೆ. ಮಾಡ್ತಾ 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 ಸುಮ್ಮನೆ ಮಾತು ಕೇಳ್ತೀನಿ, ಈ ಕಡೆ ಭಾಗ್ಯ ಪರ್ಸನಲ್ ವಿಷಯ ನಿಮ್ಗೆ ಗೊತ್ತಾಯ್ತು ಅಂತ ಕೇಳಿದ ತಕ್ಷಣ ಮಾತ ನಡುವೆ ಮೇಘ ಸತ್ಯ ಹೇಳ್ಬಿಡ್ತಾಳೆ. ಇದೇ ರೀತಿ ಯಾರೋ ಪ್ರಮೋಷನ್ಗೆ ಅಂತ ಬಂದಿದ್ರು, ಪ್ರಮೋಷನ್ಗೆ ದುಡ್ಡು ಕೊಟ್ಟರು ನನಗೆ, ಅದಕ್ಕೋಸ್ಕರ ವೀಡಿಯೋನ ಅಪ್ಲೋಡ್ ಮಾಡಿದೆ ಅಷ್ಟೇ ಅಂದ ತಕ್ಷಣ ಈ ಕಡೆ ಪೂಜಾ ರೆಬಲ್ ಆಗಿಬಿಡ್ತಾಳೆ. ದುಡ್ಡು ಕೊಡ್ತೀನಿ ಅಂದರೆ ಮತ್ತೊಬ್ಬರು ಲೈಫ್ ಜೊತೆ ಕೂಡ ಆಟ ಆಡ್ತೀರಾ ಅಲ್ವಾ ಅಂತ. ಈ ಕಡೆ ಮೇಘಾಗೆ ಗೊತ್ತಾಗ್ಬಿಡತ್ತೆ, ಏನಿದು ಯಾಕೆ ರೀತಿ ನಡ್ಕೋತಿದ್ರ ಅಂದಾಗ, ಯಾಕ ನಾನು ಯಾರು ಅಂತ ಗೊತ್ತಾ, ಭಾಗ್ಯ ತಂಗಿ ನಾನು ಅಂತ ಹೇಳಿ ಭಾಗ್ಯನೂ ಕೂಡ ಕರೀತಾರೆ ಫೋನ್ ಮಾಡಿ. ಭಾಗ್ಯ ಕೂಡ ರಣಚಂಡಿ ಅವತಾರದಲ್ಲಿ ರುದ್ರಮ್ಮ ದೇವಿ ಕಾಟೇರಮ್ಮನಾಗಿ ಎಂಟ್ರಿ ಕೊಡ್ತಿದ್ದಾರೆ. ಈ ಕಡೆ ಮೇಘಾಗಂತೂ ಭಾಗ್ಯ ನೋಡಿದ ಶಾಕ್ ಆಗ್ತದೆ. ಎಲ್ಲರೂ ಕೂಡ ಸೇರ್ಕೊಂಡು ಯಾರು ಇದನ್ನೆಲ್ಲ ಮಾಡೋಕೆ ಹೇಳಿದ್ದು, ಯಾರು ಗಿರು ಅಂತಂದ್ರೆ ಈ ಕಡೆ ತಪ್ಪಿಸ್ಕೊಳ್ಳೋಕೆ ನೋಡ್ತಿದ್ದಾರೆ. ಮೇಘ ಆದ್ರೆ ತಪ್ಪಿಸ್ಕೊಳ್ಳೋಕೆ ಬಿಡಬೇಕಲ್ವಾ, ಒಂದು ಸಣ್ಣ ಅವಕಾಶ ಕೂಡ ಇಲ್ಲಿ ಭಾಗ್ಯ ಪೂಜಾ ಯಾರೂ ಕೂಡ ಕೊಡೋದಿಲ್ಲ. ಫೈನಲಿ ಇಲ್ಲಿ ಲಾಕ್ ಮಾಡ್ತಾರೆ ಮೇಘನ. ಮೇಘಾಗೆ ಬೇರೆ ಚಾನ್ಸೇ ಇಲ್ಲ, because ಅವಳಿಗೂ ಕೂಡ ಕಪಾಳ ಮೋಕ್ಷ ಆಗೋದ್ರಲ್ಲಿ ಅನುಮಾನನೇ ಇಲ್ಲ. ಮತ್ತೊಬ್ರು ಬದುಕಲ್ಲಿ ಈ ರೀತಿ ದುಡ್ಡುಗೋಸ್ಕರ ಆಟ ಆಡ್ತಿದ್ದಾರೆ ಅಂದ್ರೆ, ಸೋಷಿಯಲ್ ಮೀಡಿಯಾನ ತಮ್ಮ ಒಂದು ಫೇವರ್ಗೆ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅಂದ್ರೆ ಬಿಡ್ತಾಳ ಭಾಗ್ಯ? ಖಂಡಿತ ಬಿಡು ಚಾನ್ಸೇ ಇಲ್ಲ. ಹಾಗಾಗಿ ಭಾಗ್ಯಗೆ ಹೆದರದೆ ಖಂಡಿತವಾಗ್ಲೂ ಮೇಘ ಇದನ್ನೆಲ್ಲ ಮಾಡೋಕೆ ಹೇಳಿದ್ದು ಶ್ರೇಷ್ಠ. ಶ್ರೇಷ್ಠ ಅವರು ನನಗೆ ದುಡ್ಡು ಕೊಟ್ಟರು, ಅದಕ್ಕೋಸ್ಕರ ಈ ಕೆಲಸ ಮಾಡಿದೆ ಅಷ್ಟೇ ಅಂತ ಸತ್ಯ ಹೇಳೇ ಬಿಟ್ರು. ಈ ವಿಷಯ ಗೊತ್ತಾಗ್ತದ ಹಾಗೆ ಭಾಗ್ಯ ರೆಬಲ್ ಆಗ್ತಾರೆ. ಓ ಮೈ ಗಾಡ್, ಅವರ ಕೋಪಕ್ಕೆ ಮಿತಿನೇ ಇಲ್ಲ. ಅದ್ರ ಜೊತೆ ಕುಸುಮಾಂಟಿ ಕೂಡ ಹೇಳಿದ್ರು, ನಮ್ಮ ಮರ್ಯಾದೆಗೆ ಯಾರು ಈ ರೀತಿ ಚ್ಯುತಿ ತಂದಿದ್ದಾರೋ ಅವರನ್ನಂತೂ ಬಿಡಬೇಡ ಭಾಗ್ಯ, ನನ್ನ ಸೊಸೆ ನೀನು ಅನ್ನೋದನ್ನ ಮರಿಬೇಡ. ಬಗ್ಗದ್ರೆ ನಾಲ್ಕು ಏಟು ಜಾಸ್ತಿ ಕೊಡ್ತಾಳೆ ನೀ ಕೊಡ್ತಾರೆ, ಜೊತೆಗೆ ನೀನು ಕೂಡ ಸ್ವಲ್ಪ ಸಾಫ್ಟ್ ಕಾರ್ನರ್ ತೋರಿಸ್ತೀಯ, ಅದನ್ನೆಲ್ಲ ತೋರಿಸ್ಬೇಡ ಅಂತ ಹೇಳಿದ್ರು. ಈ ಕಡೆ ಶ್ರೇಷ್ಠ ಮದುವೆ ನಡೀತಿದೆ, ಪೂಜಾ ಹಿತ ಭಾಗ್ಯ ಎಲ್ಲರೂ ಕೂಡ ಮದುವೆ ನಡೀತಿರೋ ಜಾಗಕ್ಕೆ ಎಂಟ್ರಿ ಕೊಡೋದ್ರ ಮುಖಾಂತರ, ಧೂಳೆಬ್ಸೋದ್ರ ಮುಖಾಂತರ ಕಪಾಳ ಮೋಕ್ಷ ಆಗೋದಂತೂ ಶತಸಿದ್ಧವಾದ ಮಾತು. ಅಪ್ಪ ಅಮ್ಮನ ಮುಂದಾನೆ ಶ್ರೇಷ್ಠನ ಹಿಗ್ಗಾಮುಗ್ಗ ಹಿಗ್ಗಾಮುಗ್ಗ ಜಡಾಯಿಸಿ ಬಾರಿಸಿ ಬಿತಾ ಬಿಸಾಕ್ತಾರೆ ಈ ಕಡೆ ಭಾಗ್ಯ. ಈ ಕಡೆ ಶ್ರೇಷ್ಠ ಅಂತೂ ಇನ್ನಷ್ಟು ಉರ್ತೋಗ್ಬಿಡ್ತಾರೆ ಖಂಡಿತ. ಇಲ್ಲೂ ಕೂಡ ಭಾಗ್ಯ ಬೀಸೋ ಏಟಿಗೆ ಶ್ರೇಷ್ಠ ಫಿನಿಶ್ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಿರುತ್ತೆ ಆ ಒಂದು ಸಂಚಿಕೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.